ಚಿಕ್ಕ ಮಗುಗೆ ಒಂದು ಬ್ಲೌಸ್ ಹೊಲಿಯೋದು ತೋರಿಸ್ತೀನಿ ಬನ್ನಿ. ಒಂದು ಸೆವೆನ್ ಮಂತ್ಸ್ ಆಗಿರುತ್ತೆ ಮಗುಗೆ. ಫಂಕ್ಷನ್ಗೆ ಅಂತ ವರ್ಕೆಲ್ಲ ಮಾಡಿಸಿದ್ದಾರೆ, ಮಿಷನ್ ವರ್ಕೆಲ್ಲ ಮಾಡಿಸಿದ್ದಾರೆ. ನೋಡಿ, ಮೊದಲಿಗೆ ಇದನ್ನು ಫ್ರಂಟ್ ಪಾರ್ಟು ಮುಂದೆಗೆ ಹಾಕ್ಕೋಬೇಕಾಗತ್ತೆ. ವರ್ಕ್ ಬ್ಲೌಸು ಈ ನೆಕ್ ಪಾರ್ಟೆಲ್ಲ ಮುಂದೆ ಬರಬೇಕು. ಇದಕ್ಕೆ ಸೆಂಟ್ರಿಗೆ ನಾವು ಫೋಲ್ಡ್ ಮಾಡ್ಕೋಬೇಕು. ಈಗ ಇದೇ ಥರ ಫೋಲ್ಡ್ ಮಾಡಿಕೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ, ವರ್ಕೆಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಇಲ್ಲೊಂದು ಪಿನ್ ಮಾಡ್ಕೊಳ್ಳೋಣ. ಇಲ್ಲೊಂದು ಪಿನ್ ಮಾಡ್ಕೊಂಡಿದ್ದೀನಿ. ಈ ಥರ ಪಿನ್ ಮಾಡ್ಕೊಳ್ಳೋದ್ರಿಂದ ವರ್ಕ್ ಒಂದೇ ಸಮನಾಗಿ ಬರುತ್ತೆ, ಇಲ್ಲಾಂದರೆ ಒಂದು ಕಡೆ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ, ನೋಡ್ಕೊಬೇಕು. ಇವಾಗ ನಾವು ಅಳತೆ ತೊಗೊಂಡಿದ್ದೀನಿ, ಮೆಜರ್ ತೊಗೊಂಡಿದ್ದೀನಿ, ಮಗುದು ಅಳತೆ ಮಾರ್ಕ್ ಮಾಡೋಣ. ಅವ್ರಿಗೆ ಬ್ಲೌಸ್ ಲೆಂತ್ ಬಂದು ರೆಡಿ ಹತ್ತಿರಬೇಕು, ಹನ್ನೊಂದು ತೊಗೊತೀನಿ ನಾನು. ನೆಕ್ ಡೀಪ್ ಬಂದು ಮೂರುವರೆ ಸಾಕು, ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ನಾಲ್ಕಾಗುತ್ತೆ, ಸ್ಟಿಚಿಂಗ್ ಹೋಗುತ್ತಲ್ವ ಅರ್ಧ ಇಂಚು. ನೋಡಿ, ಈ ಥರ ಸ್ಟಿಚಿಂಗ್ ಅಂತ ಅರ್ಧ ಬಿಟ್ಕೋಬೇಕು. ಆಮ್ ಡೌನ್ ಬಂದು ನಾಲ್ಕು ಇಂಚ್ ತೊಗೊತೀನಿ, ಚಿಕ್ಕ ಪಾಪು ಅಲ್ವಾ, ಸಾಕು. ನೆಕ್ ಬಂದು ಒಂದೂವರೆ ಸಿಗುತ್ತೆ ಇಲ್ಲಿ. ವರ್ಕ್ ಬ್ಲೌಸೆಲ್ಲ ನಾವು ಸೆಟ್ ಮಾಡ್ಕೊಂಡು ಹೊಲಿಬೇಕು. ನೆಕ್ ಜಾಸ್ತಿ ಹಾಕಿದ್ರೂ ಚಿಕ್ಕದು ಮಾಡ್ಕೋಬೇಕು, ಅದು ಹೊಲಿವಾಗ ತೋರಿಸ್ತೀನಿ. ಶೋಲ್ಡರ್ ಬಂದು ಎರಡೂವರೆ ತೊಗೊತಾ ಇದ್ದೀನಿ. ಆಮ್ ಡೌನ್ ಬಂದು ನಾಲ್ಕು ಇಂಚ್ ತೊಗೊಂಡಿದ್ದೀವಲ್ವ. ಚೆಸ್ಟ್ ಬಂದು ಏಳು ಸಾಕು ಅವ್ರಿಗೆ. ಆಮ್ ಡೌನ್ಗೆ ಶೇಪ್ ಎಳೆಯೋಣ. ಇದು ಮಾರ್ಕಿಂಗ್ ಆಗಿದೆ ಚಿಕ್ಕ ಬ್ಲೌಸ್ ನೋಡಿ, ಇಷ್ಟೇ ಮಾರ್ಕಿಂಗ್ ಇದು. ಕಟ್ ಮಾಡೋಣ ಇವಾಗ.
ಇದು ಮುಂದೆ ಪೀಸ್ ಕಟ್ ಮಾಡಿದ್ದೀನಿ. ಇವಾಗ ಹಿಂದೆ ಪೀಸ್ ಕಟ್ ಮಾಡ್ಕೋಬೇಕು. ಫ್ರಂಟ್ ಪೀಸ್ ಆಯ್ತಲ್ವಾ, ಬ್ಯಾಕ್ ಪೀಸ್ಗೆ ಇದೆ ಫೋಲ್ಡಿಂಗಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಎರಡು ಸಮನಾಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸರಿಯಾಗಿ ಬರುತ್ತೆ. ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಇವಾಗ ಕಟ್ ಮಾಡೋಣ. ಇದು ಸೇಮ್ ಫ್ರಂಟ್ ಪೀಸ್ ಎಷ್ಟಿದೆಯೋ ಬ್ಯಾಕ್ದು ಅಷ್ಟೇ ಕಟ್ ಮಾಡೋಣ. ಇಷ್ಟ ಆಯ್ತಲ್ವಾ? ಎಕ್ಸ್ಟ್ರಾ ಇರೋದೆಲ್ಲ ತೆಗೆದುಬಿಡೋಣ ಫಸ್ಟ್. ನೋಡಿ, ಈ ಥರ ಫ್ರಂಟು ಬ್ಯಾಕು ಆಯ್ತಲ್ವ. ಇವಾಗ ಸ್ಲೀ ಸ್ಲೀವ್ ಕಟ್ ಮಾಡೋಣ. ನೋಡಿ, ಇದನ್ನು ಸ್ಲೀವ್ಸ್ ಕಟ್ ಮಾಡೋಣ. ಇವಾಗ ಇದು ಸೆಂಟ್ರಿಗೆ ಡಬಲ್ ಫೋಲ್ಡ್ ಇದೆಯಲ್ವಾ, ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಇದು ಎಷ್ಟಿದೆಯೋ ನೋಡೋಣ. ಇವಾಗ ನಾಲ್ಕಿದೆ ರೆಡಿ. ಒಂದು ಎರಡು ಇಂಚು ಕಮ್ಮಿ ಮಾಡ್ತೀನಿ. ಚಿಕ್ಕದಾಗಿ ಬಫ್ ಇಡೋಕ್ಕೆ ಕೇಳಿದ್ದಾರೆ, ಸ್ವಲ್ಪ ಚಿಕ್ಕ ಸೈಜ್ ಬಫ್ ಬರುತ್ತೆ. ಬಟ್ಟೆ ಕಮ್ಮಿ ಇದೆಯಲ್ವ ಇದು. ಮಾರ್ಕಿಂಗ್ ಆಯಿತು, ಕಟ್ಟಿಂಗ್ ಮಾಡೋಣ. ಚಿಕ್ಕದಾಗಿ ಶೇಪ್ ಹೇಳ್ಕೊಳ್ಳೋಣ ಇದಕ್ಕೆ. ಇದಿಷ್ಟ ಆಯ್ತಲ್ವಾ ಫ್ರಂಟು ಬ್ಯಾಕು. ಇದಕ್ಕೆ ಲೈನಿಂಗ್ ಕಟ್ ಮಾಡ್ಕೊಂಬಿಡೋಣ. ಲೈನಿಂಗ್ ತಗೊಂಡಿದ್ದೀನಿ, ಇದಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಇವಾಗ ನಮ್ಗೆ ಎಷ್ಟು ಬೇಕು ನೋಡ್ಕೋಬೇಕು.
ಇದನ್ನು ಎಲ್ಲ ಹಾಕ್ಕೋಬೇಕಾಗತ್ತೆ. ಎರಡು ಕಡೆ ಹಿಂದೆ ಮುಂದೆ ಪಾಟ್ಗೂ ಇದರಲ್ಲೇ ಕಟ್ ಮಾಡ್ಕೋಬೋದು ನಾವು ಹಂಗೆ. ಈ ಥರ ತೊಗೊಂಡಿದ್ದೀನಿ. ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಇಷ್ಟ ಆಯ್ತಲ್ವಾ?